Hello friends, Hindustan Auto Link Shivamogga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ ಪಾರ್ಕ್ ಆ್ಯಂಡ್ ಸೇಲ್ಗೆ, KA 15 A 5805. ಹೌದು ಸ್ನೇಹಿತರೆ, KA 15 ಒಂದು ನಿಮಗೆ ಸಾಗರ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ಮಾಡೆಲ್ ಒಂದು 2020, single owner, Ashok Leyland Dost LS power steering vehicle ಆಗಿರುತ್ತೆ. ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ ಮತ್ತು ಈ ಗಾಡಿ FC insurance ಕೂಡ ರನ್ನಿಂಗಲ್ಲಿರುತ್ತೆ. ಹಾಗೂ ಈ ಗಾಡಿಯ ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ನೀವು ಲೆಫ್ಟ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿರುತ್ತೆ ವೆಹಿಕಲ್ಲು, ನೋಡ್ಬೋದು ನಿಮ್ಮ ಮುಂದೆ. ಹಾಗೆ ಈ ಗಾಡಿಯ ರೈಟ್ ವ್ಯೂ ಕೂಡ ನೋಡ್ಕೊಂಡಾಯ್ತು. ಬ್ಯಾಕ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಬ್ಯಾಕ್ ವ್ಯೂ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿರುತ್ತೆ. ಹಾಗೂ ಲೋಡಿಂಗ್ ಪ್ಲಾಟ್ಫಾರ್ಮ್ ಕೂಡ ನಿಮಗೆ ಒಮ್ಮೆ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ನೋಡ್ಬೋದು, 2020 ಮಾಡಲು, single owner, all original vehicle ಆಗಿರುತ್ತೆ. ಯಾವುದೇ ಥರ ಆಕ್ಸಿಡೆಂಟ್ ಆಗಿರೋದಿಲ್ಲ, ಫುಲ್ಲಿ ಒರಿಜಿನಲ್ ವೆಹಿಕಲ್ಲು. ಹಾಗೂ ಒಮ್ಮೆ ಈ ಗಾಡಿಯ ಲೆಫ್ಟ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ಲು, ನೋಡ್ಬೋದು ನಿಮ್ಮ ಮುಂದೆ. All original tyres, full button new tyres ಇರುತ್ತೆ. ವೆಹಿಕಲಲ್ಲಿ ಚೆಕ್ ಮಾಡ್ಕೊಳ್ಬೋದು. Original tyre, full button new tyre ಇರುತ್ತೆ. ಫ್ರಂಟ್ ಕೂಡ ಬ್ಯಾಕ್ ಕೂಡ ಎಲ್ಲದು ನಾಲ್ಕು ಕೂಡ ಫುಲ್ಲಿ ಬಟನ್ ಟೈರೇ ಆಗಿರುತ್ತೆ. ನೋಡ್ಬೋದು, ಚೆಕ್ ಮಾಡ್ಕೊಳ್ಬೋದು ನೀವು. ಹಾಗೂ ಈ ಗಾಡಿ ಒಮ್ಮೆ ನಿಮಗೆ ಇಂಟೀರಿಯರ್ ಕೂಡ ಚೆಕ್ ಮಾಡಿ ತೋರಿಸ್ತೀನಿ, ನೋಡ್ಬೋದು ನೀವು. ಇಂಟೀರಿಯರ್ ಕೂಡ ನೋಡ್ಬೋದು. ಇಂಟೀರಿಯರ್ ಕೂಡ ತುಂಬ ನೀಟ್ ಕಂಡೀಷನ್ ಇದೆ. ಮ್ಯೂಸಿಕ್ ಸಿಸ್ಟಮ್ ಕೂಡ ಇದೆ. ಲೆದರ್ ಆಪ್ಷನಲ್ ಸೀಟ್ ಕುಷನಿಂಗ್ ಕೂಡ ಮಾಡಿಸಿರ್ತಾರೆ, ನೋಡ್ಬೋದು ನೀವು. ಬ್ಲೂ ಆ್ಯಂಡ್ ಬ್ಲ್ಯಾಕ್ ಅಲ್ಲಿ ಫುಲ್ಲಿ ಒರಿಜಿನಲ್ ಲೆದರ್ ಆಪ್ಷನಲ್ ಮಾಡಿಸಿರ್ತಾರೆ ಮತ್ತು ಕೆಳಗಡೆ ಫ್ಲೋರ್ ಮ್ಯಾಟ್ ಕೂಡ ಹಾಕ್ಸಿರ್ತಾರೆ, ನೋಡ್ಬೋದು. ಫ್ಲೋರ್ ಮ್ಯಾಟ್ ಕೂಡ ಹಾಕ್ಸಿರ್ತಾರೆ. ಮೇಲ್ಗಡೆ ರೂಫ್ ಟಾಪ್ ಕೂಡ ತುಂಬಾ ಡಿಸೈನ್ ಆಗಿ ಮಾಡಿದ್ದಾರೆ. ತುಂಬಾ ನೀಟ್ ಕಂಡೀಷನ್ ಅಲ್ಲೇ ಇಟ್ಟಿರ್ತಾರೆ ವೆಹಿಕಲ್. ಹಾಗೆ ಒಮ್ಮೆ ಈ ಗಾಡಿಯ ನಿಮಗೆ ಇಂಜಿನ್ ವ್ಯೂ ಕೂಡ ತೋರಿಸ್ಕೊಡ್ತೀನಿ, ನೋಡ್ಕೊಳ್ಬೋದು. ECM socket ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಹಾಗೆ ಬ್ಯಾಕ್ ವ್ಯೂ ಕೂಡ ನೋಡ್ಬೋದು ಇಂಜಿನ್ ಕೂಡ. ಹಾಗೂ ಈ ಗಾಡಿಯ ಒಮ್ಮೆ ಇಂಜಿನ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಇಂಜಿನ್ ವ್ಯೂ ಕೂಡ ತುಂಬಾ ನೀಟ್ ಅಂಡ್ ಗುಡ್ ಕಂಡೀಷನ್ ಅಲ್ಲೇ ಇರುತ್ತೆ. ಅದೇ ತರ ನಿಮಗೆ ಇದಾಗಿರೋದ ಫುಲ್ಲಿ ಸೀಲ್ಡ್ ಇಂಜಿನೇ ಇರುತ್ತೆ ವೆಹಿಕಲ್, ನೋಡ್ಬೋದು ನಿಮ್ಮ ಮುಂದೆ. ಇಂಜಿನ್ ಕೂಡ ಪವರ್ ಸ್ಟೀರಿಂಗ್ ಬಾಯಿಲ್ ಕೂಡ ಚೆಕ್ ಮಾಡ್ಕೊಳ್ಬೋದು, ನೋಡ್ಬೋದು ನಿಮ್ಮ ಮುಂದೆ. ಇಂಜಿನ್ ಕೂಡ ತುಂಬಾ ನೀಟ್ ಅಂಡ್ ಗುಡ್ ಕಂಡೀಷನ್ ಅಲ್ಲೇ ಇರುತ್ತೆ.
ನೋಡ್ಬೋದು. ಹಾಗೂ ಈ ಗಾಡಿ ಮೇನ್ ಆಕ್ಸಲ್ ವೆಹಿಕಲ್ ಆಗಿರುತ್ತೆ, ಸಸ್ಪೆನ್ಷನ್ ಅಲ್ಲ. ಮೇನ್ ಆಕ್ಸಲ್ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಮೇನ್ ಆಕ್ಸಲ್ ಕೂಡ ವೆಹಿಕಲಲ್ಲಿ ಚೆಕ್ ಮಾಡ್ಕೊಳ್ಬೋದು. ಪ್ಲೇಟ್ ಸೆಟ್ ವೆಹಿಕಲ್ ಆಗಿರುತ್ತೆ, ಪಾಟ ಗಾಡಿ ಅಂತ ರೀತಿಗೆ. ಈ ಗಾಡಿಯಲ್ಲಿ ನಿಮಗೆ ಸಸ್ಪೆನ್ಷನ್ ವೆಹಿಕಲ್ ಬರುತ್ತೆ, ಅದಕ್ಕೋಸ್ಕರ ನಿಮಗೆ ಪ್ಲೇಟ್ ಸೆಟ್ ಕೂಡ ತೋರಿಸ್ಕೊಟ್ಟೆ. ಈ ಗಾಡಿಯ ಪೂರ್ತಿ ಒಮ್ಮೆ ಡೀಟೇಲ್ಸ್ ಹೇಳ್ತೀನಿ, ನೀವು ಕ್ಲೀನಾಗಿ ನೀವು ತಿಳ್ಕೊಳ್ಬೋದು. K 15 A 5805, K 15 ಒಂದು ಸಾಗರ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ಮಾಡೆಲ್ ಒಂದು ASHOKA LEYLAND DOST 4 bolt LS vehicle ಆಗಿರುತ್ತೆ, Power steering vehicle ಆಗಿರುತ್ತೆ. ಮತ್ತು ಈ ಗಾಡಿ ಮೇನ್ ಆಕ್ಸಲ್ ವೆಹಿಕಲ್ ಆಗಿರುತ್ತೆ, ಯಾವುದೇ ಥರ ನಿಮಗೆ ಸಸ್ಪೆನ್ಷನ್ ವೆಹಿಕಲ್ ಆಗಿರೋದಿಲ್ಲ. ಈ ಗಾಡಿಯ ಮಾಡೆಲ್ ಬಂದು 2020. ಈಗ ಈ ಗಾಡಿಯ ಓನರ್ಶಿಪ್ ಬಂದು ನಿಮಗೆ ಎರಡು ಸಿಂಗಲ್ ಓನರ್ಶಿಪ್ಪಲ್ಲಿರುತ್ತೆ. FC ಮತ್ತು ಇನ್ಶೂರೆನ್ಸ್ ಕೂಡ ಈ ಗಾಡಿಯಲ್ಲಿ ರನ್ನಿಂಗಲ್ಲಿರುತ್ತೆ. ಮತ್ತು ಆಲ್ ನಾಲ್ಕು ಕೂಡ ನಿಮಗೆ ಒರಿಜಿನಲ್ ಟೈರ್ಸ್ ಕೂಡ ಅವೈಲೇಬಲ್ ಬರುತ್ತೆ. ಫುಲ್ಲಿ ಬಟನ್ ನ್ಯೂ ಟೈರೇ ಇರುತ್ತೆ, ಯಾವುದೇ ಥರ ರೀಸೋಲ್ ಟೈರ್ ಇರೋದಿಲ್ಲ. ಹಾಗೂ ನಿಮಗೆ ಈ ಗಾಡಿಯಲ್ಲಿ ಸ್ಪೇರ್ ಟೈರ್ ಕೂಡ ಅವೈಲೇಬಲ್ ಇರುತ್ತೆ, ಚೆಕ್ ಮಾಡ್ಕೊಳ್ಬೋದು, ರೂಫ್ ಟಾಪಲ್ಲಿ ಇರ್ಬೋದು. ಮತ್ತು ಇದರಲ್ಲಿ ಒರಿಜಿನಲ್ ನ್ಯೂ ಬ್ಯಾಟ್ರಿ ಕೂಡ ಹಾಕ್ಸಿರ್ತಾರೆ, ಬ್ಯಾಟ್ರಿ ಕೂಡ ಒರಿಜಿನಲ್ ನ್ಯೂ ಬ್ಯಾಟ್ರಿ ಆಗಿರುತ್ತೆ. ಮತ್ತು ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಆಗುತ್ತೆ. ಲೋನ್ಗೆ ಬೇಕಾದ document Aadhaar card, PAN card, driving licence. Aadhaar card, PAN card, driving licence ಇದ್ದಲ್ಲಿ ಮತ್ತು ಸಿಬಿಲ್ ಚೆನ್ನಾಗಿದ್ದಲ್ಲಿ ನಿಮಗೆ ಕರ್ನಾಟಕದ ಯಾವುದೇ ಮೂಲೆಯಿಂದ ಬಂದರೂ ಕೂಡ ನಿಮಗೆ ಲೋನ್ ಕೂಡ ಮಾಡ್ಕೊಳ್ಳೋ ಅವಶ್ಯಕ ಮಾಡಿಕೊಡ್ತೀವಿ. ಈ ಗಾಡಿಗೆ ಹೆಚ್ಚು ಕಮ್ಮಿ ನಿಮಗೆ 5ರಿಂದ 5.5 ಲಕ್ಷ ಲೋನೇ ಆಗುತ್ತೆ. ಅಪ್ರಾಕ್ಸಿಮೇಟ್ 5 ಲಕ್ಷ ಅಂತೂ ಲೋನ್ ಆಗುತ್ತೆ. ಬಾಕಿದು ಏನು ವ್ಯವಹಾರ ಆಗುತ್ತೋ ಅದು ಅದ್ರ ಮೇಲೆ ನೀವು ಡೌನ್ ಪೇಮೆಂಟ್ ಮಾಡಬೇಕಾಗತ್ತೆ. ಈ ಗಾಡಿಗೆ ಲೋನ್ಗೆ ಬೇಕಾದ ಡಾಕ್ಯುಮೆಂಟ್ ಇನ್ನೊಂದ್ಸಲ ಹೇಳ್ತೀನಿ: Aadhaar card, PAN card, driving licence, CIBIL ಚೆನ್ನಾಗಿದ್ದಲ್ಲಿ ನಿಮಗೆ ಲೋನ್ ಕೂಡ ಮಾಡಿಕೊಡ್ಬೋದು. ಗಾಡಿಗೆ ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಆಗಿರೋದಿಲ್ಲ, ಫುಲ್ಲಿ ಒರಿಜಿನಲ್ ವೆಹಿಕಲ್ಲೇ ಆಗಿರುತ್ತೆ. FCಗೆ ಒಂದು ಕೊಟ್ಟು ಪೇಂಟ್ ಆಗಿರುತ್ತೆ, ಲೋಡಿಂಗ್ ಬಾಡಿ, ಕ್ಯಾಬಿನ್ ಒರಿಜಿನಲ್ಲೇ ಆಗಿರುತ್ತೆ. ಮತ್ತು ಯಾವುದೇ ಥರ ನಿಮಗೆ ಇಂಜಿನ್ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇರುತ್ತೆ. ಈ ಗಾಡಿಯ ಹೆಚ್ಚಿನ ಮಾಹಿತಿಯಾಗಿ ಡಿಸ್ಪ್ಲೇಲಿ ಕಾಣ್ತಿರುವ 7204297142 ಈ ನಂಬರ್ಗೆ ಕಾಲ್ ಮಾಡಿ ಕೂಡ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ಪಡ್ಕೊಳ್ಬೋದು. ಮತ್ತು ಈ ಗಾಡಿಯ ಲೊಕೇಶನ್ ಬಂದು ಶಿವಮೊಗ್ಗದಲ್ಲಿರುತ್ತೆ. ಶಿವಮೊಗ್ಗದಲ್ಲಿ ಈ ಗಾಡಿ ಬಂದು ಟೆಸ್ಟ್ ಡ್ರೈವ್ ನೋಡಿ ವ್ಯಾಪಾರ ಕೂಡ ಮಾಡ್ಕೊಳ್ಬೋದು. ಈ ಗಾಡಿಯ ಪ್ರೈಸ್ಗಾಗಿ ಮೇಲ್ಗಡೆ ಕಾಣ್ತಿರೋ 7204297142 ಈ ಗಾಡಿಗೆ ಕಾಲ್ ಮಾಡಿ ಈ ಗಾಡಿಯ ಪ್ರೈಸ್ ಕೂಡ ತಿಳ್ಕೊಳ್ಬೋದು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ನಿಮ್ಗೆ ಸ್ನೇಹಿತರಿಗೊಮ್ಮೆ ಈ ಥರ ಚಾನಲ್ನ ತೋರಿಸ್ಕೊಟ್ಟು ಅದರ ವೆಹಿಕಲ್ ಬೇಕಂದ್ರೂ ನಿಮಗೆ ಅವೈಲೇಬಲ್ ಬರುತ್ತೆ. ಮತ್ತು ನಿಮಗೆ ಯಾವ್ದಾರ ವೆಹಿಕಲ್ ನೀಡಿದರೆ ಕೆಳಗೆ ಕೊಟ್ಟಿರೋ ಕಮೆಂಟ್ ಬಾಕ್ಸಲ್ಲಿ ಈ ಗಾಡಿಯ ಮಾಡೆಲ್ ಹಾಕಿದ್ರೆ ಆ ಗಾಡಿನ ಅವೈಲೇಬಲ್ ಮಾಡ್ಕೊಳ್ಳೋ ಪ್ರಯತ್ನ ಪಡ್ತೀವಿ. ಹೀಗೆ ಇನ್ನೂ ಮುಂತಾದ ವೆಹಿಕಲ್ನೊಂದಿಗೆ ಇನ್ನು ಮುಂದೆ ಕಂಟಿನ್ಯೂ ಬರ್ತಾ ಹೋಗ್ತವೆ. ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಪೇಜ್ನ ಫಾಲೋ ಮಾಡ್ಕೊಳ್ಬೇಕು, ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಶೇರ್ ಮಾಡ್ಕೋಬೇಕು ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಶುಭ ದಿನ, ವಂದನೆಗಳು.